Mysuru Suresh Raju ಮುಳಬಾಗಿಲಿನ ಮಂಡಲದ ಅಧ್ಯಕ್ಷರು, ಅಂದರೆ ಈ ತಾಲೂಕಿನ ಗ್ರಾಮಾಂತರ ಅಧ್ಯಕ್ಷರಾಗಿ ಜವಾಬ್ದಾರಿ ವಹಿಸಿದ್ದೀರಾ. ಇದಕ್ಕೆ ಈ ಹಿಂದೆ ಒಬ್ಬ ಕಾರ್ಯಕರ್ತರಾಗಿ ಅನೇಕ ಜವಾಬ್ದಾರಿಗಳನ್ನು ವಹಿಸಿದ್ದೀರಾ. ಯಾವ್ಯಾವ ಜವಾಬ್ದಾರಿಗಳಿಂದ ನೀವು ಮುಂದುವರಿತಾ ಇದ್ದೀರಾ?
ನಮಸ್ಕಾರ. ನಾನು ಮುಂಚೆ ಮುಳಬಾಗಲ್ ತಾಲೂಕಿನ ಸ್ಲಮ್ ಮೋರ್ಚಾದಲ್ಲಿ ಕೆಲಸ ಮಾಡಿದೆ. ಸ್ಲಮ್ ಮೋರ್ಚಾದಿಂದ ಯುವ ಮೋರ್ಚಾ ಸಹ ಸಂಚಾಲಕನಾಗಿ ತಾಲೂಕಲ್ಲಿ ಜವಾಬ್ದಾರಿ ಕೊಟ್ಟರು. ಅದು ಸಕ್ರಿಯವಾಗಿ ಚೆನ್ನಾಗಿ ಮಾಡಿದೆ. ಅದನ್ನು ನೋಡಿ ನನ್ನನ್ನು ಡಿಸ್ಟಿಕ್ಗೆ ಯುವ ಮೋರ್ಚಾ ಉಪಾಧ್ಯಕ್ಷರಾಗಿ ಮಾಡಿದ್ರು. ನಾನು 4 ವರ್ಷ ಅದು ಚೆನ್ನಾಗಿ ಮಾಡಿ ಎಲ್ಲರನ್ನು ಸಂಪರ್ಕ ಮಾಡಿ ಯಾವುದೇ ನಮ್ಮ ಸೆಂಟ್ರಲ್ಲಿಂದ ಬರೋ ಸ್ಕೀಮ್ಗಳಾಗಲಿ, ಪ್ರತಿಯೊಂದು ಕಾರ್ಯಕ್ರಮಗಳಾಗಲಿ, ಪ್ರತಿಯೊಂದು ಮನೆ ಮುಟ್ಟುವಂಗೆ ಕೆಲಸಗಳೆಲ್ಲ ಮಾಡ್ಕೊಬಂದೆ. ಅದನ್ನೆಲ್ಲ ನಮ್ಮ ಹೈಕಮಾಂಡೆಲ್ಲ ನೋಡಿ ನಮ್ಮ ಜಿಲ್ಲಾಧ್ಯಕ್ಷರಾಗಲಿ, ನಮ್ಮ MP ಸಾಹೇಬ್ರಾಗಲಿ, ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಲಿ, ಮುಂಚೆ ಇರೋರಾಗಲಿ, ಇವಾಗಿರೋರಾಗಲಿ, ಮತ್ತು ಪ್ರೆಸೆಂಟ್ ನಮ್ಮ ತಾಲೂಕು ಅಧ್ಯಕ್ಷರಾದ ಅಶೋಕ್ ಅವರಾಗಲಿ, ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಲಿ ಎಲ್ಲರೂ ಸಹಕಾರ ಕೊಟ್ಟರು. ಅದೇ ಅವ್ರು ಕೊಟ್ಟಿರೋ ಸಹಕಾರಕ್ಕೆ ನಾನೆಲ್ಲ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಮತ್ತು ನಮ್ಮ ದೇಶದಲ್ಲಿ ಮೋದಿ ಮಾಡ್ತಾ ಇರುವ ಸಾಧನೆಗಳನ್ನು ಜನರಿಗೆ ತಲುಪಿಸ್ತಾ, ನಾನು ಒಂದು ಅವರಲ್ಲಿ ಪ್ರಧಾನಮಂತ್ರಿ ಆದ ವ್ಯಕ್ತಿಯಲ್ಲಿ ನಾನು ಒಬ್ಬ ಚಿಕ್ಕ ಹುಡುಗನಾಗಿ ನಾನು ಕೆಲಸ ಮಾಡ್ತಾ ಹೋಗ್ತಾ ಇದ್ದೀನಿ. ಆದರೆ ನನಗೆ ಈ ಸ್ಥಾನ ಸಿಕ್ಕಿರೋದು ಅಂದರೆ ನನಗೆ ಒಂದು ಅದೃಷ್ಟ. ಯಾಕಂದರೆ ಈ ವಯಸ್ಸಿಗೆ ಒಂದು OBC ಕ್ಯಾಟಗಿರಿಯಲ್ಲಿ ಕೊಡ್ತಾರೆ ಅಂದರೆ ಇದು ನಮ್ಮ BJP ಸರ್ಕಾರದಲ್ಲಿ ಮಾತ್ರ ಅದು ಸಾಧನೆ, ನಮ್ಮ BJP ಗೌರ್ಮೆಂಟಲ್ಲಿ ಮಾತ್ರ ಸಾಧನೆ. ಯಾಕಂದರೆ ಗುರ್ತು ಯಾರೇ ಆಗಲಿ, ಇವಾಗ ನಮ್ಮ ಸರ್ಕಾರ ಹೆಂಗೆ ಅಂದರೆ ಕೆಲಸ ಯಾರೇ ಮಾಡಿದರು ಎಷ್ಟೇ ಚಿಕ್ಕವನಾದರೂ ಕೂಡ ಕೊಡೋಕ್ಕೆ ಅದು ನಮ್ಮ BJP party ಬಿಟ್ಟರೆ ಇನ್ಯಾವ ಪಾರ್ಟಿಯಲ್ಲೂ ಕೊಡಲ್ಲ. ಬೇರೆ ಪಾರ್ಟಿಗಳು ದುಡ್ಡಿರೋರು, ಕಾರುಗಳಿರೋರು, ಚೆನ್ನಾಗಿ ಶ್ರೀಮಂತರು, ಅವ್ರ ಮಕ್ಕಳು ಅವ್ರ ಮಕ್ಕಳು ಅವ್ರ ಮಕ್ಕಳು ಕೊಡ್ತಾರೆ. ಆದರೆ ಸಾಮಾನ್ಯ ಕಾರ್ಯಕರ್ತನ ಕೆಲಸ ಮಾಡಿದ್ರೆ ಗುರುತಿಸು ಕೊಡೋದು ಅಂದರೆ BJP party. ಅದಕ್ಕೆ ಉದಾಹರಣೆಗೆ ನಾನೇ.
BJPಯಲ್ಲಿ ಒಂದು ನಿಯಮ ಇದೆ, ಕೆಲವು ಸಂಘಟನೆಯಲ್ಲಿರಬೇಕು, ಸಂಘದ ಪರಿವಾರಗಳಲ್ಲಿ ಕೆಲಸ ಮಾಡಿರಬೇಕು, ಈ ಥರ ಏನಾದರೂ ಮಾಡಿದ್ದೀರಾ?
ನಾನು 2008ರಲ್ಲಿ RSS ಬಂಗಾರಪೇಟೆಗೆ PUCಯಲ್ಲಿದ್ದಾಗ ಹೋದೆ. ಅಲ್ಲಿ RSS ನೋಡಿದಾಗ ನನಗೆ ಒಂಥರ ನಿಜವಾಗ್ಲೂ ದೇಶ ಅನ್ನೋದು ಹೆಂಗೆ ಕಟ್ಟಬೇಕು, ದೇಶದಲ್ಲಿ ಹೆಂಗಿರಬೇಕು, ಏನು ಅನ್ನೋದು ಅದು ನೋಡಿದಾಗ ನನಗೆ ಗೊತ್ತಾಯಿತು. RSS ತಂದೆ ತಾಯಿಯನ್ನ ಮತ್ತು ದೊಡ್ಡವ್ರನ್ನ, ಗುರುಗಳನ್ನ ಹೆಂಗೆ ನಾವು ಸಮಾಜದಲ್ಲಿ ಹೆಂಗಿರಬೇಕು ಅನ್ನೋದು ನೋಡ್ಸೋದೇ RSS ಒಂದು ಸಿದ್ಧಾಂತ. ಅಲ್ಲಿಗೋಗಿ ನಾನು 7 ದಿನ ಶಿಕ್ಷಣ ವರ್ಗ ಶಿಕ್ಷಣ ಪಡೆದಾಗ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು 3 ಜನ ಮಕ್ಕಳಿದ್ದಾರೆ. ಆ 3 ಜನ ಮಕ್ಕಳನ್ನೂ ನಾನು ಇವಾಗ ಸಂಡೇ ಸಂಡೇ ನಾನು ಕೇಶವ ಪ್ರಸಾದ್ ಜಿ ಅವರು ಬರ್ತಾರೆ ಇಲ್ಲಿಗೆ, ಅವ್ರ ಹತ್ರನೂ ನಾನು ಕಳಿಸಿ, ಯಾಕಂದರೆ ಮಕ್ಕಳು ಚೆನ್ನಾಗಿ ಬೆಳಿಬೇಕು ಅಂದರೆ ಫಸ್ಟು ನಾವು ನನ್ನ ತಿಳಿದಂಗೆ RSS ಕಳಿಸ್ಬೇಕು. RSS ಸಿದ್ಧಾಂತ ಯಾರು ತಿಳ್ಕೊತಾರೋ ಅವ್ರ ಸಮಾಜದಲ್ಲಿ ಅವ್ರು ಒಳ್ಳೆ ಸ್ಥಾನಕ್ಕೂ ಹೋಗ್ತಾರೆ, ಉನ್ನತ ಸ್ಥಾನಕ್ಕೆ. ಆದರೆ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಂಡು ಅದು ಒಳ್ಳೆ ರೀತಿಯಲ್ಲಿ ಇದ್ದಾಗ ಮಾತ್ರ ಅದು ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಆದರೆ ಅದರಿಂದ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಷ್ಟವರೆಗೂ ಬೆಳೆದಿದ್ದೀನಿ ಅಂದರೆ ಅದು ನನಗೆ ಒಂದು ದೊಡ್ಡ ನನಗೆ ಅವಕಾಶ ಸಿಕ್ಕಿರೋದು ಅಂತ ನಾನು ಹೇಳ್ತೀನಿ.
ಅಂದರೆ ಕೆಲವರು ಹೇಳೋ ಪ್ರಕಾರ RSS ರಲ್ಲಿ ಕೋಮುವಾದ ನಡೆಯುತ್ತೆ, ಜಾತಿ ಭೇದ ನಡೆಯುತ್ತೆ, ಮತಾಂತರದ ಒಂದು ಇದು ನಡೆಯುತ್ತೆ ಅಂತ, ಇಂಥದ್ದೇನಾದರೂ ಇದೆಯಾ ಅದರಲ್ಲಿ?
ಅವ್ರು ಹೇಳಿದವರೆಲ್ಲ ಮೂರ್ಖರು, ಅವ್ರು ನಿಜವಾಗ್ಲೂ ಮೂರ್ಖರೇ. ಅವರೊಂದು ಸಲ RSSಗೆ ಬಂದು ಒಂದು ವರ್ಷ ಕೆಲಸ ಮಾಡಿ RSS ಅವ್ರು ಮತ್ತೆ ಹೇಳ್ತಾರೆ ತಂದೆ ತಾಯಿಗೆ ಹೆಂಗೆ ಗೌರವ ಕೊಡಬೇಕು, ಮತ್ತು ಮಕ್ಕಳನ್ನ ಅವ್ರ ಮಕ್ಕಳನ್ನ ಬೇಕಂದ್ರೆ ಮತ್ತೆ ಹೋಗಿ ಸೇರಿಸ್ತಾರೆ. ಇವಾಗ ಈ ಕಾಲ ಏನಾಗೋಗಿದೆ ಅಂದರೆ ದುಡ್ಡು ದುಡ್ಡು ದುಡ್ಡು, ಮೊಬೈಲ್ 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 ಹಂಗಾಗೋಗಿರೋ ಪರಿಸ್ಥಿತಿಯಲ್ಲಿ ನಮ್ಮ RSS ದೊಡ್ಡವರು ಚಿಕ್ಕವರು ಒಂದು ರೇಂಜ್ ಇರೋರು ಹೆಂಗೆ ಮಾತಾಡಿಸ್ಬೇಕು, ಹೆಂಗಿರಬೇಕು, ಸಮಾಜ ಹೆಂಗಿರಬೇಕು ಅನ್ನೋ ನೋಡಿಸ್ತಾ ಇರೋದೇ RSS. ಅದಕ್ಕೆ ಅಂತ ಹೇಳ್ದವ್ರಿಗೆ ಒಂದು ಸಲ RSSಗೆ ಹೋಗಿ ಸಂಘ ಅದು ಶಿಕ್ಷಣ ವರ್ಗ ಆಗಲಿ ಯಾವುದೇ ಒಂದು ಶಿಕ್ಷಣ ಪಡ್ಕೊಂಡು RSS ಇಂದ ಹೋದ್ಮೇಲೆ ಆ ಮಾತು ಅವ್ರು ಹೇಳಲಿ.
ಸುರೇಶ್ ಅವರೇ, ನೀವು BJP ಜವಾಬ್ದಾರಿ ತಗೊಂಡಿದ್ದೀರಾ. ಸಂಸದರಾಗಿ 5 ವರ್ಷ ಕೆಲಸ ಮುನ್ಸ್ವಾಮಿ ಅವರು ಮಾಡಿದ್ದಾರೆ. ಅವರ ಕಾರ್ಯವೈಖರಿ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ನಮ್ಮ ಮುನ್ಸ್ವಾಮಿ ಸಾಹೇಬರು ಅಂದರೆ ಅವರು ಟೈಗರ್ ಅನ್ಬೇಕು, ಮುನ್ಸ್ವಾಮಿ ಸಾಹೇಬರು ಅಲ್ಲ, ಟೈಗರ್. ಕಾಡಲ್ಲಿ ಹೆಂಗೆ ಬೇಟೆ ಆಡುತ್ತೋ ಆ ರೀತಿಯಲ್ಲಿ ಬೇಟೆ ಆಡುತ್ತೆ. ಆದರೆ ಏನಂದರೆ ದೇಶ ಒಳ್ಳೆಯದಕ್ಕೋಸ್ಕರ ಹೆಂಗೆ ಅಂದರೆ ನಮ್ಮ ಮೋದಿಜಿಯವರು ದೇಶಕ್ಕೋಸ್ಕರ ಎಂಥೋ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ನಮ್ಮ ಅಯೋಧ್ಯೆ ರಾಮ ಯಾರು ಅಂದರೆ ನಮಗೆ ಇವಾಗ ಮೋದಿಜಿ. ಅದೇ ಥರ ನಮಗೆ ಕೋಲಾರಲ್ಲಿ ನಮಗೊಂದು ಟೈಗರ್ ಸಿಕ್ಕಿದ್ದಾರೆ. ಅವರು ಏನೇ ಕೆಲಸ ಆಗಲಿ ಏನೇ ಆಗಲಿ ನಮ್ಮ ಪ್ರತಿ ಸಣ್ಣ ವ್ಯಕ್ತಿ ಕೂಡ ಆಗಲಿ ಒಂದು ಸಲ ಫೋನ್ ಮಾಡಿ, ಒಂದು ವೇಳೆ ಲಿಫ್ಟ್ ಮಾಡಿಲ್ಲ ಅಂದರೆ ರಿಟರ್ನ್ ಫೋನ್ ಮಾಡಿ ಮತ್ತೆ ಅವ್ರ ಸಮಸ್ಯೆಗಳನ್ನು ತಿಳಿಸ್ತಾರೆ. ಅಂಥ ಲೀಡ್ರ್ ಸಿಗೋದು ನಮಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅವರು 7 ವರ್ಷ 7 ಸಲ ಗೆದ್ದಿದ್ದ ಮುನಿಯಪ್ಪನ್ನೇ ಸೋಲಿಸಿ ಅವರೊಂದು ದೊಡ್ಡ ಲೀಡ್ರು, 35 ವರ್ಷದ ಇದ್ದ ಲೀಡ್ರನ್ನ ಸೋಲಿಸಿ ಒಂದು ಸಾಧನೆ ಮಾಡಿರೋದೇ ಅದೊಂದು ಚರಿತ್ರೆ. ಅಂಥದ್ರಲ್ಲಿ ಇವಾಗ ಬಂದು ನಮ್ಮ ಮುನ್ಸ್ವಾಮಿ ಅಣ್ಣ ಯೋಗ ಡೇ ಮಾಡಿದ್ರು. ಯೋಗ 50,000 ಜನನ ಸೇರಿಸಿ ಯೋಗ ಡೇ ಮಾಡೋದೇನಂತ ಅದೊಂದು ತಮಾಷೆ ವಿಷಯ ಅಲ್ಲ. ಅದು ಬೆಟ್ಟದ ಮೇಲೆ, ಮತ್ತು ಇಂಡಿಯನ್ ಫ್ಲ್ಯಾಗು ದೇವರ ಸಮುದ್ರ ಬೆಟ್ಟದ ಮೇಲೆ ಫ್ಲ್ಯಾಗ್ ಆರಿಸಿದ್ದು ಅದು ಒಂದು ಚರಿತ್ರೆ. ಆ ಬೆಟ್ಟ ಹತ್ತಕ್ಕೆ ನಾವು ಫಸ್ಟ್ ಹೋದಾಗ ನಾವು ಭಯ ಆಗ್ತಾ ಇತ್ತು, ಚಿಕ್ಕ ಮಕ್ಕಳ ಥರ ಹತ್ತಾರೆ ಅಂದರೆ ಬೆಟ್ಟ ಅದು ಇಷ್ಟು ದೊಡ್ಡ ಬೆಟ್ಟ ಅಂತ ಲೀಡ್ರು. ಮತ್ತೆ ಪ್ರತಿ ದಿನ 24x7 days ಕೋಲಾರಲ್ಲಿ ಅವ್ರು ಏನಾದರೂ ಇದ್ದರೆ, ಡಿಲ್ಲಿಯಲ್ಲಿ ಮಿಸ್ ಆಗಿ ಇಲ್ಲಿದ್ದರೆ ಇಲ್ಲೇ ಇರ್ತಾರೆ. ಯಾವುದೋ ಒಂದು ತಾಲೂಕಲ್ಲಿ ಎಲ್ಲೋ ಒಂದು ಕೆಲಸ, ಪ್ರತಿಯೊಬ್ಬ ಜನರಿಗೂ ಸಮಸ್ಯೆಯನ್ನು ಬಗೆಹರಿಸ್ತಾ ಕೆಲಸ ಮಾಡ್ಕೊಂಡು, ಮತ್ತು ಕೊರೋನಾ ಟೈಮಲ್ಲಿ ರಾತ್ರಿ ಆಗಲು ದುಡಿದು, ಮತ್ತು ಅವ್ರು ಮಾಡಿರೋ ಸಾಧನೆ ಒಂದಲ್ಲ ಎರಡಲ್ಲ, ಅದು ನಾವೆಲ್ಲ ಒಂದು ಬುಕ್ಲೆಟಲ್ಲಿ ಮಾಡಿ ನಾವೆಲ್ಲ ರಿಲೀಸ್ ಮಾಡ್ತೀವಿ. ಹತ್ರದಲ್ಲಿ ಅವ್ರ ಸಾಧನೆಗಳು 1 2 ಹೇಳೋದಲ್ಲ, ಎ ಇಂದ ಝೆಡ್ವರೆಗೂ ಇದೆ, ಅದನ್ನು ನಾವು ನಿಮಗೆ ತಿಳಿಸ್ತೀವಿ. ಅದೇ ರೀತಿ ನಮ್ಮ ಟವರ್, ನಮ್ಮ ಇಂಡಿಯನ್ ಫ್ಲ್ಯಾಗ್, ಅದು ಇಡೀ KOLAR ಡಿಸ್ಟಿಕ್ಗೆ ಒಂದು ಹೆಮ್ಮೆಯ ವಿಷಯ. ಯಾಕಂದರೆ ಅಲ್ಲಿ ಹೋಗಿ ಬಂದಾಗ ಒಂದು ಟೈಮಲ್ಲಿ ನಾವು ಏನೋ ಯಾವುದೋ ಒಂದು ಇದರಲ್ಲಿ ಇದ್ದೀವಿ ಅನ್ನೋ ಥರ ಕಾಣಿಸ್ತಾ ಇತ್ತು. ಆದರೆ ಅಲ್ಲಿ ಒಂದು ಇಂಡಿಯನ್ ಫ್ಲಾಗ್ ಬಿದ್ದಾಗಿಂದ ನಮ್ಮ ಇಂಡಿಯಾದಲ್ಲಿ ಇದ್ದೀವಿ ಅನ್ನೋ ಒಂದು ಧೈರ್ಯ. ಆದರೆ ನಮ್ಮ ಹಿಂದೂಗಳಿಗೆ ಒಂದು ಇದು ಸಿಂಹನ ಥರ ಹೋರಾಡ್ತಾ ಇರೋ ಲೀಡ್ರ್ ಯಾರಾದರೂ ಇದ್ದಾರಾ ಅಂದರೆ ನಮ್ಮ MP ಸಾಹೇಬ್ರು. ಆದರೆ ಮುಸ್ಲಿಮ್ಸ್ ಅವ್ರನ್ನ ನಾವು ಇದಂತಲ್ಲ, ಅವರು ಒಳ್ಳೆ ವ್ಯಕ್ತಿಗಳಿಗೆ. ಆದರೆ ಕೆಟ್ಟ ಕೆಲಸ ಯಾರು ಮಾಡ್ತಾ ಇದ್ದಾರೋ ಅವ್ರಿಗೆ ಮಾತ್ರ ಅದು ಇದು ಮಾಡ್ತಾ ಇರೋದು ಬಿಟ್ಟರೆ ಇನ್ನು ನಾನು ಹೇಳ್ತಾ ಇದ್ದೀನಿ ಇದೇನು ಅಂತ ಅದೇನಿಲ್ಲ. ಅವ್ರು ಒಳ್ಳೆ, ಇವಾಗ ಕೂಡ ಮುಸ್ಲಿಮ್ಸ್ ಅವರು ಎಷ್ಟೋ ಜನ ಅವ್ರ ಹತ್ರ ಬಂದು ಕೆಲಸಗಳು ಮಾಡ್ಕೊಂಡು ಎಷ್ಟೋ ಇದು ಮಾಡ್ಕೊಂಡು ಅವ್ರಿಗೂ ಅಭಿಮಾನಿಗಳು ಮುಸ್ಲಿಮ್ಸ್ ಅವರು ಎಷ್ಟೋ ಸಾವಿರ ಜನ ಇದ್ದಾರೆ. ಅದಕ್ಕೇನಂದರೆ ಅವರು ಇಟ್ಕೊಂಡಿರೋ ಪ್ರೀತಿ. ಆದರೆ ಕೆಲವರು ಮಾಡೋ ಕೆಲಸಗಳು ಕಿಡಿಗೇಡಿಗಳು ಮಾಡ್ತಾರೆ ನೋಡಿ. ಮುಳುವಾಲಲ್ಲಿ ಬ್ಯಾನರ್ಗಳು ಆ ರಾಮಂದೆಲ್ಲ ಹರಿದು ಕೊಯ್ದು ಅದು ನಮ್ಮ ಅಯೋಧ್ಯೆ ಇಡೀ ಪ್ರಪಂಚನೇ ನೋಡೋ ಇದರಲ್ಲಿ ಇಂಥ ಈ ಥರ ಮಾಡಿದಾರಲ್ಲ ಅನ್ನೋದೊಂದು ನೋವಾಯಿತು. ಆ ಥರ ಎಲ್ಲ ಇದು ಇದ್ದಾಗ ಸಮಸ್ಯೆಗಳನ್ನು ಬಂದು ಆ ಕ್ಷಣದಲ್ಲಿ ಅಲ್ಲೇ ಬಂದು ತೀರಿಸೋ ಲೀಡ್ರ್ ಯಾರಾದರೂ ಇದ್ದಾರೆ ಅಂದರೆ ಅದು ನಮ್ಮ ಮುನ್ಸ್ವಾಮಿ ಅಣ್ಣ ಅಂತ ನಾನು ಹೇಳೋಕ್ಕೆ ನಾನು ಬಯಸ್ತೀನಿ. ನಮ್ಮ ಇದು ಹೈವೇ ರೋಡ್ ಇದೆಯಲ್ಲ, ಹೈವೇ ರೋಡ್ 350 ಕೋಟಿ ತಂದು ಫ್ಲೈಓವರ್ಗಳು ಮತ್ತು ರೋಡು ಎಲ್ಲ ಡೆವಲಪ್ ಮಾಡ್ತಾ ಇದ್ದಾರೆ. ಮತ್ತು ಮಲ್ನಾಂಗ್ನಲ್ಲಿ ರೋಡು ಅದು 100 ಕೋಟಿ ಚೇಂಜ್ ಮಾಡಿ ಅದೊಂದು ರೋಡ್ ಮಾಡಿದ್ರು. ಮತ್ತು ಅದೇ ರೀತಿ ನಮ್ಮ ವಿಶ್ವಕರ್ಮ ಯೋಜನೆಗಳು ಎಲ್ಲ ಜನರಿಗೂ ತಿಳಿಸಿ ನಾ ಇಡೀ ಸ್ಟೇಟಲ್ಲಿ ಹೈಯೆಸ್ಟ್ ವಿಶ್ವಕರ್ಮದ ಅಪ್ಲಿಕೇಶನ್ ಹಾಕ್ಸಿ ಅವರೇ ಖುದ್ದಾಗಿ ಬಂದು ಎಲ್ಲ ಕೆಲಸಗಳು ಮಾಡಿ ವಿಶ್ವಕರ್ಮ ಮತ್ತು 10-10 ಸಾವಿರ ಬಂದು ಆ ವ್ಯಾಪಾರ ಬೀದಿ ವ್ಯಾಪಾರ ಮಾಡೋರಿಗೆ ಸಹಕಾರ ಮಾಡಿ. ಮತ್ತು ನಮ್ಮ JJM ಜಲ ಮಿಷನ್ ಯೋಜನೆ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ಫಂಡ್ ತಂದಿರೋದು ನಮ್ಮ KOLAR ಡಿಸ್ಟಿಕ್ಗೆ. ಮತ್ತು ಅದೇ ರೀತಿ ಪ್ರತಿ ವಿಲೇಜ್ಗಳಲ್ಲೂ ಮುಂಚೆ ಓಡಾಡೋಕ್ಕಾಗ್ತಾ ಇಲ್ಲ ರೋಡ್ಗಳಲ್ಲಿ. ಆ ರೋಡ್ಗಳು ನೋಡಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟೋ ಜನ ಎಷ್ಟೋ ಕಂಪ್ಲೀಟ್. ಇವಾಗ ಪ್ರತಿ ಹಳ್ಳಿಯಲ್ಲೂ ಸೆಂಟ್ರಲಿಂದ ಬಂದಿರೋ ಸ್ಕೀಮ್ಗಳಿಂದನೇ ಡಾಬರು ರಸ್ತೆಗಳಾಗಿರೋದು, ಸಿಮೆಂಟ್ ರಸ್ತೆಗಳಾಗಿರೋದು, ಮತ್ತು ಬಂದು ಐಮ್ಯಾಕ್ಸ್ ಲೈಟ್ಗಾಗಿರ್ಬೋದು, ನರೇಗಾ ವರ್ಕುಗಳಾಗಿರ್ಬೋದು, ಮತ್ತು ಬಂದು ಅಂಗನವಾಡಿ ಬಿಲ್ಡಿಂಗ್ಸ್ ಆಗಲಿ, ಪಂಚಾಯತಿ ಬಿಲ್ಡಿಂಗ್ಸ್ ಆಗಲಿ, ಮತ್ತು ಕೋಲಾರಲ್ಲಾಗಲಿ ಎಷ್ಟೋ ಡೆವಲಪ್ಮೆಂಟ್, ಸಿಟಿ ಎಷ್ಟೋ ಡೆವಲಪ್ಮೆಂಟ್ ಮಾಡಿರೋದಾಗಲಿ, ಒಂದು ಎರಡಲ್ಲ ಎಷ್ಟೋ ಕೆಲಸಗಳು ಮಾಡಿದ್ದಾರೆ. ಆದರೆ ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಮುನ್ಸ್ವಾಮಣ್ಣ ಇನ್ನೊಂದು 5 ವರ್ಷ ಏನಾದರೂ ನಿಂತರೆ ಇಲ್ಲಿ ನಮ್ಮ KOLAR ಡಿಸ್ಟಿಕ್ ಒಳ್ಳೆ ಡಿಸ್ಟಿಕ್, ಇಡೀ 28 ಡಿಸ್ಟಿಕ್ಕಲ್ಲಿ ನಮ್ಮ ಡಿಸ್ಟಿಕ್ ಮೊದಲನೇ ಸ್ಥಾನಕ್ಕೆ ಹೋಗೋಕ್ಕೆ ಕೂಡ ನಾವು ಆಶ್ಚರ್ಯ ಬೀಳೋಷ್ಟಿಲ್ಲ. ಆ ಥರ ಮಾಡ್ತಾರಂತ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ BJP ಕಾರ್ಯಕರ್ತರು ಎಲ್ಲರೂ ನಾವೆಲ್ಲ ಹೊಂದಾಣಿಕೆಯಾಗಿ ಅವರು ಮಾಡ್ತಾರಂತ ನಾವು ನಂಬಿದ್ದೀವಿ. ಮತ್ತು ನಮ್ಮ ಸೆಂಟ್ರಲ್ಲಿಂದ ಬಂದಿರೋ ಸ್ಕೀಮ್ಗಳು ಆಯುಷ್ಮಾನ್ bharath, ಕಿಸಾನ್ ಯೋಜನೆ ಮತ್ತು ವಿಶ್ವಕರ್ಮ, ಕೇಂದ್ರ ಸರ್ಕಾರದಿಂದ ಬಂದಿರುವ ಯೋಜನೆಗಳನ್ನು ಪ್ರತಿ ಪಂಚಾಯಿತಿಗೂ, ಪ್ರತಿ ಪಂಚಾಯಿತಿಯಲ್ಲಿ PDO ಆಗಲಿ ಮತ್ತು ಯಾವ್ಯಾವ ಇದಿದೆಯೋ ಕಾರ್ಯಕ್ರಮ ಟೋಟಲ್ಲು ಅದು ಪ್ರತಿಯೊಬ್ಬರು ಅಧಿಕಾರಿಗಳು ಬಂದು ಅಲ್ಲೇ ನಮ್ಮ MP ಸಾಹೇಬರು ಬಂದು ಅಲ್ಲೇ ಜನರನ್ನ ಎಲ್ಲ ಪಂಚಾಯತಿ ಜನರನ್ನೆಲ್ಲ ಕರೆಸಿ ಕಿಸಾನ್ ಯೋಜನೆ ಬಗ್ಗೆ ಏನು ಬರ್ತಾ ಇದೆಯಾ ಇಲ್ಲ ಅದ್ರ ಬಗ್ಗೆ ತಿಳಿಸಿದ್ದಾರೆ, ನಾರಿ ಶಕ್ತಿ ಅದ್ರ ಬಗ್ಗೆ ತಿಳಿಸಿದ್ದಾರೆ, ಮತ್ತು ಬಂದು ಉಜ್ವಲ ಯೋಜನೆ ಬಗ್ಗೆ ತಿಳಿಸಿದ್ದಾರೆ, ಮತ್ತು ಜಲ ಜೀವನ್ ಮಿಷನ್ನು, ಮತ್ತು JJM total water ನಮ್ಮ ಹಳ್ಳಿಗಳಲ್ಲಿ ಪ್ರತಿಯೊಂದು ಮನೆ ಮನೆಗೂ ಯಾರು ಮತ್ತು ನೀರಿಗೋಸ್ಕರ ಎಲ್ಲೋ ಕಿಲೋಮೀಟ್ರ್ ದೂರ ಹೋಗಬಾರ್ದು, ಮತ್ತು ಶ್ರೀಮಂತರ ಮನೆಗೆ ವಾಟ್ರ್ ಹೋಗಬೇಕು, ಬಡವ್ರ ಮನೆಗೆ ಮಾತ್ರ ವಾಟ್ರ್ ಹೋಗ್ತಾ ಇಲ್ಲ ಅನ್ನೋದು ಒಂದು ಈ ಸಿದ್ಧಾಂತ ಇರಬಾರ್ದು. ಪ್ರತಿ ಮನೆಗೂ ನಲ್ಲಿ ಹಾಕ್ಸಿ ಮುಟ್ಸಿರೋದು, ಸಾಧನೆ ಮಾಡಿರೋದು. ಅದು ಬಡವನಾಗಲಿ ಶ್ರೀಮಂತನಾಗಲಿ ಒಂದೇ ರೀತಿಯಲ್ಲಿ ನೋಡಿರೋದು ಸೆಂಟ್ರಲಲ್ಲಿ ನಮ್ಮ ಮೋದಿಜಿ ಮತ್ತು ನಮ್ಮ MP ಸಾಹೇಬರು ಪ್ರತಿಯೊಂದು ವೀಕ್ಷಣೆ ಮಾಡಿ ಬಂದಿರೋದು ಸ್ಕೀಮ್ಗಳು ಸೇರಿದೆ ಇಲ್ಲ, ಮತ್ತು ಟ್ಯಾಲೆಂಟ್ಗಳಾಗಲಿ ಇಡೀ ಪ್ರಪಂಚದಲ್ಲಿ ಹೈಯೆಸ್ಟು ನಮ್ಮ ಇದರಲ್ಲಿ ಅದರಲ್ಲಿ ನಮ್ಮ KOLAR ಲ್ಲಿ ಮಾಡಿರೋದು. ಅದು ಅವೆಲ್ಲ ಯೋಜನೆಗಳು ಹೇಳ್ತಾ ಇದ್ದರೆ, ಅದು ಸಾಧನೆ ಬಗ್ಗೆ ಹೇಳ್ತಾ ಇದ್ದರೆ ಎಷ್ಟೋ ಇದೆ. ಮತ್ತು ನಮ್ಮ ದೇಶದ ಪ್ರಧಾನಿ ಮೋದಿ ಇವಾಗ ಮಾಡ್ತಾ ಇರೋ ಕಾರ್ಯಕ್ರಮಗಳು ಮತ್ತೆ ಇನ್ನು 10 ವರ್ಷ ಬಂದು ಇನ್ನೂ ಕಾರ್ಯಕ್ರಮಗಳು ಮಾಡಬೇಕು. ನಮ್ಮ ಮೋದಿ ಬರ್ತಾರಂತ ನಮಗೆ 100ಕ್ಕೆ 100 ಪಾಲಿದೆ. ನಮ್ಮ MP ಸಾಹೇಬರು ಬರ್ತಾರಂತ.
ನೀವು ಮಂಡಲದ ಅಧ್ಯಕ್ಷರಾಗಿ ಜವಾಬ್ದಾರಿ ಹೊಂದಿದ್ದೀರಾ. ನಿಮ್ಮ ಗುರಿ ಸಂಕಲ್ಪ BJPಯನ್ನ ತಾಲೂಕಲ್ಲಿ ಯಾವ ಥರ ಗ್ರಾಮ ಮಟ್ಟದಲ್ಲಿ ಕಟ್ಟಿ ಬಳಸೋದಕ್ಕೆ ನೀವು ಪ್ರಣಾಳಿಕೆಯನ್ನು ಸಿದ್ಧ ಮಾಡ್ಕೊಂಡಿದ್ದೀರಾ?
ಒಳ್ಳೆ ಕ್ವಶನ್ನು. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಚಿಕ್ಕ ವಯಸ್ಸಿಗೆ ಇಷ್ಟೊಂದು ದೊಡ್ಡ ಸ್ಥಾನ ತಗೊಂಡಿದ್ದೀನಿ. ಆ ದೊಡ್ಡ ಸ್ಥಾನ ಸಿಕ್ಕಿರೋದು ದೊಡ್ಡವರ ಆಶೀರ್ವಾದದಿಂದ. ಎಲ್ಲ ಫಸ್ಟ್ ನಾನು ಹೋಗಿ ದೊಡ್ಡವ್ರನ್ನೆಲ್ಲ ಆಶೀರ್ವಾದ ಮಾಡಿ ಅವ್ರ ಹತ್ರ ಸಂಪರ್ಕ ಮಾಡಿ, ಇವಾಗ ಅವರು ಏನೇ ಅವ್ರಿಗೆ ಎಲ್ಲ ನೋಡ್ಕೊಂಬಂದಿರ್ತಾರೆ ಎಷ್ಟೋ ವರ್ಷಗಳಿಂದ. ಅದ್ರಲ್ಲಿ ನಂದು ಮೈನಸ್ ಏನು ಪ್ಲಸ್ ಏನು, ಮತ್ತೆ ಬಂದು ಅವರಿಂದ ಕಲಿಯೋದೇನಿದೆ ಅದೆಲ್ಲ ತಿಳ್ಕೊಂಡು, ಮತ್ತು ನಮ್ಮ ನಗರ ಅಧ್ಯಕ್ಷರಾಗಿರೋ ವೆಂಕಟರಾಮಣ್ಣ ಅವರು ನಾವು ಇಬ್ಬರೂ ಸೇರಿ ಎಲ್ಲ ಕೆಲಸ ಹೆಂಗೆ ಮಾಡಬೇಕು ಏನು. ಮತ್ತು ನನ್ನ ಪ್ಲ್ಯಾನ್ ಏನಂದರೆ, ಪ್ರತಿ ವಿಲೇಜಲ್ಲೂ ಒಂದು ಬೂತ್ ಕಮಿಟಿ 20 ಜನ ಮಾಡಿ, ಮತ್ತೆ ಬಂದು ಹೋಬ್ಳಿಯಲ್ಲಿ ಒಂದು ಕಮಿಟಿ ಮಾಡಿ, ಮತ್ತು ತಾಲೂಕಲ್ಲಿ ಒಂದು ಕಮಿಟಿ. ಕಮಿಟಿ ಅಂದರೆ ಅಂತ ಇಂಥ ಕಮಿಟಿ ಅಲ್ಲ, ಅಲ್ಲಿ ಕೆಲಸ ಮಾಡಬೇಕು. ಮತ್ತು ಇನ್ನೊಂದೇನೆಂದರೆ, ಯಾರೇ ಆಗಲಿ ರಾಜಕೀಯ ಮಾಡೋರು ದುಡ್ಡು ಮಾಡೋದು, ದುಡ್ಡು ಏನೋ ಬರುತ್ತೆ ಅಂತ ಮಾಡೋಕ್ಕೆ ಬಂದರೆ ಇದು BJP ಪಾರ್ಟಿಯಲ್ಲಿ ಅಂಥದ್ದೇನಿರಲ್ಲ. ನಿನಗೆ ಹೆಸರು ಬೇಕು, ಒಂದು ನೇಮ್ ಬೇಕು, ನೀನು ಒಳ್ಳೆಯ ಸ್ಥಾನದಲ್ಲಿ ಹೋಗಬೇಕು. ಎಂಥ ಸ್ಥಾನ ಮೋದಿಜಿ ಕೂಡ ಒಂದು ಖಾಲಿ RSS ಕಾರ್ಯಕರ್ತನಾಗಿ ಒಂದು ಟೀಮ್ ಹಾರ್ಕೊಂಡು ಅವರು ಮತ್ತು BJPಗೆ ಇದಾಗಿ ಅವರು ಆಗಿ ಅವರ ಸಾಧನೆ ಒಂದು ಎರಡಲ್ಲ, ಆ ಥರ ಸಾಧನೆ ಒಂದು ಚಿಕ್ಕ ವ್ಯಕ್ತಿ ಟೀಮ್ ಆರವನು ಆ ಸ್ಥಾನಕ್ಕೆ ಹೋಗಿದ್ದಾನೆ ಅಂದರೆ ನಾವು ಕೂಡ ಅವು ಯಾರಿಗಿದೆಯೋ ಅದೃಷ್ಟ ಏನೋ ನನ್ಗೆ ಹೇಳಿಲ್ಲ, ಆದರೆ ಕೆಲಸ ಅವರು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋದವನಿಗೆ ದೇವರು ಒಳ್ಳೇದು ಮಾಡುತ್ತೆ. ಅದಕ್ಕೆ ಉದಾಹರಣೆ ನಮ್ಮ ತಾಲೂಕಲ್ಲಿ ನಾನೇನೋ ಕೆಲಸ ಮಾಡ್ಕೊಂಡು ಹೋಗ್ತಾ ನನ್ನ ಗುರ್ತಿ ಅಧ್ಯಕ್ಷರು ಕೊಟ್ಟಿದ್ದಾರೆ. ನಾನು ಪ್ರತಿ ಬೂತ್ ಕಮಿಟಿಯಲ್ಲೂ 20 ಜನ ಮಾಡಿ, ಮತ್ತು ಹೋಬ್ಳಿಯಲ್ಲೂ ಮಾಡಿ, ತಾಲೂಕಲ್ಲಿ ಒಳ್ಳೆ ಟೀಮ್ ಮಾಡಿ, ಮತ್ತು ಪ್ರತಿ ಎಲ್ಲೇ ಸಮಸ್ಯೆ ಏನೇ ಸಮಸ್ಯೆ ಆಗಲಿ ಪ್ರತಿಯೊಂದು ತಾಲೂಕು ಆಫೀಸುಗಳಲ್ಲಿ ಏನೇನೋ ವ್ಯವಹಾರಗಳು ನಡೀತಾ ಇದೆ ಅದ್ರ ಬಗ್ಗೆ ಹೋಗಿ ನಾವೆಲ್ಲ ಸಮಸ್ಯೆ ಏನಿದೆ ಅದು ಬಗೆಹರಿಸ್ತೀವಿ. ಮತ್ತು ಪಂಚಾಯತಿಗಳಲ್ಲಿ ಮತ್ತು ಬಂದು ಯಾವುದೇ ಆಗಲಿ ಜಾಗಗಳು, ಹಾಸ್ಪಿಟ್ಲ್ಗಳಲ್ಲಾಗಲಿ ಸಮಸ್ಯೆ ಇರೋ ಕಡೆ ನಾವಿರ್ತೀವಿ. ಯಾರೇ ಆಗಲಿ ಸಮಸ್ಯೆ ಏನೇ ಆಗಲಿ ನಮ್ಮ ಕೈಯಲ್ಲಾದಷ್ಟು 100% ಒಳ್ಳೇದಾದರೆ ಪ್ರತಿಯೊಂದು ನಾವು ಕೆಲಸ ಮಾಡ್ತೀವಿ. ಒಂದು ಒಳ್ಳೆ ಸಂಘಟನೆ ಮಾಡಿ. ನಾನು ಓನ್ಲಿ ಸುರೇಶ್ ಅಂತ ನನ್ನ ಹೆಸರು ಇರಬಾರ್ದು. ನನ್ನ ಹೆಸರು ಸುರೇಶ್. ನಾನೇನಾದರೂ ದೇವರು ಏನಾದರೂ ಮಾಡಿದ್ರೆ 10 ಜನದಲ್ಲಿ ಅಯ್ಯೋ ಸುರೇಶ್ ಅನ್ನೋ ಒಂದು ವ್ಯಕ್ತಿ ಇರಬೇಕೇ ಹೊತ್ತು ಒಂದು ಇದ್ರ ಮೇಲೆ ನನ್ನ ಹೆಸರು ಇರಬಾರ್ದು. ಜನರ ಮನಸ್ಸಲ್ಲಿ ಇರಬೇಕು, ಇಂಥ ವ್ಯಕ್ತಿ ಇಂಥವನು ಅನ್ನೋದು ನಾನು ಮಾಡಿ ನೋಡ್ತೀನಿ ಅಂತೇಳಿ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ನೀವು ಕೆಲಸ ಮಾಡಿ, ದೇವರಾಣಿಗೆ ಹೇಳ್ತಾ ಇದ್ದೀನಿ, ಕೆಲಸ BJPಯಲ್ಲಿ ಮಾಡಿದ್ರೆ ನೀವು ಒಳ್ಳೆ ರೀತಿಯಲ್ಲಿ ಮಾಡಿ ಟೈಮ್ ಕೊಟ್ಟು ಮಾಡಿದ್ರೆ ನಿಜವಾಗ್ಲೂ ಒಳ್ಳೆ ಲೀಡ್ರ್ ಆಗ್ತೀರಿ. ಆ ಲೀಡ್ರು ನೀವು ಕೂಡ ಎಲ್ಲೋ ಹೋಗ್ಬೋದು, ಆದರೆ ಕೆಲಸ, ಸಂಘಟನೆ, ಟೈಮ್ ಎಲ್ಲ ಕೊಡಿ. ಮತ್ತು ಇನ್ನೊಂದು, ಈಗ BJP ಪಾರ್ಟಿಯಲ್ಲಿ ಸೇರ್ಕೊಂಡು ಅದು ಇದು ಅನ್ನೋದು ಬರುತ್ತೆ ಅನ್ನೋ ಆಸೆಗಳು ಯಾರು ಇಟ್ಕೋಬೇಡಿ. ಅಂಥವೇನು ಇರಲ್ಲ ಈ ಪಾರ್ಟಿಯಲ್ಲಿ. ಏನಿದ್ರು ಸಂಘಟನೆ ಮಾಡಬೇಕು, ಕೆಲಸ ಮಾಡಬೇಕು, ಸಮಾಜ ದೇಶ ಚೆನ್ನಾಗಿರಬೇಕು ಅಂದರೆ BJP party. ಅದೇ ರೀತಿ ನಮ್ಮ ಮುಳಬಾಗಿಲಿನ ಎಲ್ಲ ಜನರಿಗೂ ನಾನು ತಿಳಿಸ್ತಾ ಇರೋದು ಏನಂದರೆ, ಎಲ್ಲ ಒಳ್ಳೆ ಸಂಘಟನೆ ಮಾಡೋಣ, ಒಳ್ಳೆ ಕೆಲಸ ಮಾಡೋಣ, ಮಾಡಿ ಒಳ್ಳೆ ನಾವು ಸ್ಟೇಟಲ್ಲೇ ಒಂದು ತಾಲೂಕು, ಮುಳಬಾಗಿಲು ತಾಲೂಕು ಈ ಥರ ಇದೆಯಾ ಸಂಘಟನೆ ಅನ್ನೋದನ್ನು ನೋಡೋ ಥರ ಮಾಡಿ ಒಂದು ಕೆಲಸ ಮಾಡಿ ನೋಡ್ಸೋಣ ಅಂತ ಹೇಳ್ತಾ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.